ಬೋಲೋ ನರೇಂದ್ರ ಮೋದಿ ಸರ್ ಅವ್ರಿಗೆ, ಬೋಲೋ ಯಡಿಯೂರಪ್ಪ ಸರ್ ಅವ್ರಿಗೆ.
ನರೇಂದ್ರ ಮೋದಿಗೆ. ಗೌಡ್ರ ಬರ್ರಿ, ಗೌಡ್ರ ಬರ್ರಿ, ಬರ್ರಿ.
बोलो भारत माता के, बोलो भारत माता के, वंदे वंदे, बोलो अंबेडकर के, बोलो।
ಏನು ನಮ್ಮ ರಾಷ್ಟ್ರಪತಿ ಆಗಿದ್ದಾರೋ, ನಮ್ಮ ಪಕ್ಷದ ವತಿಯಿಂದ ಬಹಳ ವಿಜೃಂಭಣೆಯಿಂದ ಶ್ರೀರಾಂಪುರಂ ಕಾಲನಿ ಅಂತೇಳಿ ನಮ್ಮ ಏರಿಯಾದಲ್ಲಿ ನಾವು ಬಹಳ ಸಂತೋಷದಿಂದ ಇದನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ವಿಜಯೋತ್ಸವವನ್ನು ಬಹಳ ಸಂತೋಷ ಆಗುತ್ತೆ. ಒಬ್ಬ ಸಾಮಾನ್ಯ ವ್ಯಕ್ತಿನ ನಾನು ಏನು ಅಂಬೇಡ್ಕರ್ ಅವರ 125ನೇ ಜಯಂತಿಯನ್ನು ನಾವು ಮಾಡ್ಕೊಂಡು ಆಚರಣೆ ಮಾಡಿ ಅವ್ರ ಕನಸನ್ನು ನನಸು ಮಾಡಬೇಕು ಅಂತೇಳಿ ಇವತ್ತು ಒಬ್ಬ ದಲಿತರನ್ನ ರಾಷ್ಟ್ರಪತಿಯಾಗಿ ಮಾಡಿದಾರೋ, ನಿಜವಾಗ್ಲೂ ಬಹಳ ಹರ್ಷಣೀಯ ಇದು. ಇಡೀ ಬಳ್ಳಾರಿ ಜನರು ಎಷ್ಟು ಉತ್ಸಾಹದಿಂದ ಇದನ್ನ ಆಚರಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಬಹಳ ಎಲ್ಲ ಪ್ರತಿಯೊಬ್ಬರು ಕೂಡ ಸಂತೋಷ ಆಗ್ತಾ ಇದೆ. ಹಂಗಾಗಿ ನಾವು ನರೇಂದ್ರ ಮೋದಿ ಸರ್ ಅವ್ರಿಗೆ, ಅಮಿತ್ ಶಾ ಅವ್ರಿಗೆ ಮತ್ತು ಇಡೀ ನಮ್ಮ ದೇಶದ ಏನು ವೋಟರ್ಸ್ ವೋಟ್ ಹಾಕಿದಾರೋ, 66.65% ಏನೋ ವೋಟ್ಗಳು ಹಾಕಿದಾರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ನಾವು ತಿಳಿಸಕ್ಕೆ ಬಯಸ್ತೇವೆ. ಬಹಳ ಸಂತೋಷ ಆಗಿದೆ. ದೇಶ ಮುನ್ನಡೆ ಆಗ್ತಾ ಇದೆ ಅಂತೇಳಿ ಈಗಾಗಲೇ ಇಡೀ ಪ್ರಪಂಚನೇ ಮಾತಾಡ್ಕೊಳ್ತಾ ಇದೆ. ಅಂತ ಟೈಮ್ನಲ್ಲಿ ಒಬ್ಬ ಒಳ್ಳೆ ಎಜುಕೇಶನಿಸ್ಟು ಮತ್ತು ಒಬ್ಬ ಆಕ್ಟಿವಿಸ್ಟ್, ಒಂದು ಕಾರ್ಯಕರ್ತ, ಬಹಳ ಹಾನೆಸ್ಟ್ ಕ್ಯಾಂಡಿಡೇಟ್ನ ರಾಷ್ಟ್ರಪತಿ ಆಗಿ ಮಾಡಿದ್ದಾರೆ. ಬಹಳ ಸಂತೋಷ.
ಸರ್, ಈಗ ರಾಜ್ಯ ಸರ್ಕಾರ ಈ